ಈ ಒಂದು ಸಮೋಸ ತಿಂತೀರ ಗೊತ್ತಾ, ಆಲೂ ಸಮೋಸ, ಆ ಒಂದು ಫೀಲ್ ಕೊಡ್ತಾ ಇದೆ. ಎಲ್ಲ ಐಟಮ್ ನ ಮಾಡಿ ತಗೊಬಂದು ಕೊಡೋದ್ರಲ್ಲಿ ಆರ್ಸ್ಬಿಟ್ಟು ತಂದು ಕೊಟ್ಟಿದ್ದಾರೆ. ಇಲ್ಲೇ ನೆಲಮಂಗ್ಲ ಹತ್ರ ಒಂದು ಜಾಗದಲ್ಲಿ ಟ್ರೈ ಮಾಡಿದೆ, ಅದಾದ್ಮೇಲೆ ಈ ಜಾಗದಲ್ಲಿ ಟ್ರೈ ಮಾಡ್ತಾ ಇರೋದು. ಇದು ತುಂಬಾ ಚೆನ್ನಾಗಿರುತ್ತೆ, ಸಾಫ್ಟ್ ಆಗಿದೆ ಗುರು. ತಂದು ಕೊಟ್ಟು ಒಂದು 15-20 ನಿಮಿಷ ಆಗಿದೆ. ಹಾಲಲ್ಲಿ ಮಾಡುವಂತ ಐಟಮ್ ಟೇಸ್ಟ್ ಮಾಡೋದ್ರಲ್ಲಿ ನೀಟಾಗಿ ಆರೋಗಿ ಆ ಕಲರೇ ಚೇಂಜ್ ಆಗ್ಬಿಟ್ಟಿದೆ. ಒಂದು ಟರ್ಮರಿಕ್ ಫ್ಲೇವರ್ ಆಂಧ್ರ ಬೆಂಗಳೂರು ಗೊತ್ತಾಗುತ್ತೆ. ಲಿಟ್ರಲ್ ಆಗಿ ನೋಡ್ಬೇಕಾದ್ರೆ ಎಗ್ ಬುರ್ಜಿ ತರನೇ ಫೀಲ್ ಕೊಡ್ತಾ ಇದೆ. ಪಂಜಾಬಿ ಧಾಬಾಗಳಲ್ಲಿ ಇದು ಸಿಕ್ಕಾಪಟ್ಟೆ ಫೇಮಸ್ ಆಗಿರೋ ಒಂದು ಐಟಮ್. ಕ್ಯಾ ಕ್ಯಾ ಐಟಮ್ ಮಿಲ್ತಾ ಇಧರ್ ಭಿ?
सर इधर मिलता है पनीर भुर्जी, काजू मसाला, दाल तड़का, भिंडी फ्राई, सेव भाजी, सेव मसाला, चना मसाला और क्या कहता है।
ಓಕೆ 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 ಓ ಚನ್ನ ಮಸಾಲ.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
ಎಲ್ಲರೂ ನಮಸ್ಕಾರ, ನಾನು ಸಂತ. ಇವತ್ತು ನಾಳಿದ್ದೇನಪ್ಪ ಅಂದ್ರೆ ಬೆಂಗಳೂರಿಂದ ತುಮಕೂರಿಗೆ ಹೋಗ್ಬೇಕಾದ್ರೆ ಸರ್ವಿಸ್ ರೋಡು ಆಂಜನೇಯ ಸ್ವಾಮಿ ದೇವಸ್ಥಾನ, ಮಾರುತಿ ಸಾಯಿಧಾಮ ಟೆಂಪಲ್ ಇದೆಯಲ್ಲ, ಅದರ ಪಕ್ಕದಲ್ಲೇ ಕಳೆದ 15 ವರ್ಷಗಳಿಂದನೂ ಫೇಮಸ್ ಆಗಿ ರನ್ ಮಾಡ್ಕೊಂಡ್ ಬರ್ತಾ ಒಂದು ಪಂಜಾಬಿ ಧಾಬಾಗೆ ಬಂದಿದೆ. ಧಾಬಾ ಹೆಸರೇನಪ್ಪ ಅಂದ್ರೆ ಅರ್ಜುನ ಪಂಜಾಬಿ ಧಾಬಾ ಅಂತ. ಇದೊಂದು ಪ್ಯೂರ್ ವೆಜ್ ಧಾಬಾ. ಇಲ್ಲಿ ಮಧ್ಯಾಹ್ನ ಮತ್ತೆ ಸಂಜೆ ಎರಡು ಟೈಮು ಈ ಒಂದು ಪಂಜಾಬಿ ಸ್ಟೈಲ್ ಫುಡ್ಸ್ನ, ಅಥೆಂಟಿಕ್ ಪಂಜಾಬಿ ಸ್ಟೈಲ್ ಫುಡ್ಸ್ನ ಸರ್ವ್ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ನಾವಿಲ್ಲಿ ಮಧ್ಯಾಹ್ನ ಊಟ ಮಾಡಕ್ಕೆ ಬಂದಿದ್ವಿ. ಬನ್ನಿ ಹೋಗಿ ಫುಡ್ಸ್ನ ಆರ್ಡರ್ ಮಾಡಿ ತಗೊಂಡು ಟೇಸ್ಟ್ ಮಾಡ್ಬಿಟ್ಟು ಹೇಗಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರು ನಮ್ಮ ಚಾನಲ್ಗೋಸ್ಕರ ಬಂದ್ರೆ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಹೋಗಿ ಒಂದೊಳ್ಳೆ ಅಥೆಂಟಿಕ್ ಪಂಜಾಬಿ ಸ್ಟೈಲ್ ಫುಡ್ಸ್ನ ನಮ್ಮ ಬೆಂಗಳೂರು ಟ್ರೈ ಮಾಡೋಣ.
मछली है सर।
ಹ್ಮ್
Fried rice.
S, ಜಾಗಕ್ಕೆ ಬಂದು ಸೆಟ್ಲ್ ಆಗಿದೀವಿ. ಒಳಗಡೆ ಕೂಡ ಜಾಗ ಇದೆ, ಅಲ್ಲೂ ಮಂಚ ಎಲ್ಲ ಹಾಕಿದ್ರೆ. ಬಟ್ ಲೈಟಿಂಗ್ ಪ್ರಾಬ್ಲಮ್ ಅಂತ ನಾನು ಆಚೆ ಒಂದು 3 ಮಂಚ ಹಾಕಿದ್ರು. ಆಚೆ ಬಂದು ಕೂತ್ಕೊಂಡಿದ್ರೆ ಆರ್ಡರ್ ಮಾಡ್ಬೇಕು. ಭಯ್ಯ, ये क्या क्या आइटम मिलता है इधर भी?
सर इधर मिलता है पनीर भुर्जी, काजू मसाला, दाल तड़का, भिंडी फ्राई, सेव भाजी, सेव मसाला, चना मसाला और क्या कहता है।
ओके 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 ओ चन्ना मसाला। रोटी में क्या क्या मिलता है?
रोटी है, तंदूरी रोटी, तवा रोटी, butter kulcha, butter naan, lachha paratha, आलू पराठा।
ओके okay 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 lachha paratha, ये आलू पराठा, आलू पराठा है ना। हमको तुम्हारा पास है बुर्जी, पनीर बुर्जी फेमस है ना, एक पनीर बुर्जी और दाल तड़का।
हाँ जी, हाँ जी, हाँ जी,
हाँ, ये वाला दूध का सेव दूध है ना, ये वाला लेके आओ।
सेव दूध है,
और भिंडी पल्लिया ना, बहुत अच्छा है ना।
भिंडी भिंडी फ्राई,
एक भिंडी पल्लिया, एक रोटी तंदूर रोटी, एक आलू परोठा।
एक आलू पराठा।
अब राइस में क्या क्या मिलता है?
राइस में जीरा राइस है, मसाला राइस है, टमाटर राइस है, घी राइस है, विद फ्राई राइस है।
हाँ ओके ओके ओ ओके, हमको ये मसाला राइस चाहिए। पूरा आइटम लेके आओ भाई एक ही टाइम में। ओके, ಎಸ್, ಐಟಮ್ ಆರ್ಡರ್ ಮಾಡಿದ್ವಿ.
ಎರಡು ತರದ ಒಂದು ರೋಟಿ ಮತ್ತೆ ಒಂದು ಆಲೂ ಪರೋಟ ಹೇಳಿದ್ರೆ ಅದಕ್ಕೊಂದಷ್ಟು ಗ್ರೇವಿ ಐಟಮ್ನ ಹೇಳಿದ್ದೀನಿ. ಐಟಮ್ ಬರ್ಲಿ, ತಗೊಂಡು ಟೇಸ್ಟ್ ಮಾಡಿ ಹೇಗಿದೆ ಅಂತ ನೋಡೋಣ. ಎಸ್, ಆರ್ಡರ್ ಮಾಡಿರೋ ಐಟಮ್ ಎಲ್ಲ ಬಂದಿದೆ. ಫಸ್ಟ್ ಸೇವ್ ಕಾ ದೂದ್ ಅಂತ, ಇದು ಸಿಕ್ಕಾಪಟ್ಟೆ ಫೇಮಸ್. ಲಾಸ್ಟ್ ಟೈಮ್ ನಾನು ಇಲ್ಲೇ ನೆಲಮಂಗ್ಲ ಹತ್ರ ಒಂದು ಜಾಗದಲ್ಲಿ ಟ್ರೈ ಮಾಡಿದ್ದೆ, ಅದಾದ್ಮೇಲೆ ಈ ಜಾಗದಲ್ಲಿ ಟ್ರೈ ಮಾಡ್ತಾ ಇರೋದು. ಇದು ತುಂಬಾ ಚೆನ್ನಾಗಿರುತ್ತೆ. ಆದ್ಮೇಲೆ ಇಲ್ಲಿ ತಂದೂರಿ ರೋಟಿ 15 ರುಪೀಸ್ ಅನ್ಕೊಂತೀನಿ, 15 ರೂಪಾಯಿ ಅಲ್ಲ, 15 ರುಪೀಸ್ಗೆ ಒಂದು ತಂದೂರಿ ರೋಟಿ ಕೊಡ್ತಾರೆ. ನಿಜ ಪಕ್ಕ ಟು ಪಕ್ಕ ವರ್ತ್ ಆಗಿರುತ್ತೆ. ಈ ಕಡೆ ಬಂದ್ರೆ ದಾಲ್ ತಡ್ಕ, ಇದು ಕೂಡ ಸಿಕ್ಕಾಪಟ್ಟೆ ಫೇಮಸ್ ಅಂದ್ರು. ನನಗೆ ಆರ್ಡರ್ ಮಾಡಿ ಎಲ್ಲ ಐಟಮ್ ಒಟ್ಟಿಗೆ ತಂದು ಕೊಡಿ ಅಂತ ಹೇಳಿದ ತಕ್ಷಣ ಆರಿಸ್ಬಿಟ್ಟು ತಗೊಬಂದು ಕೊಟ್ಟಿದ್ದಾರೆ. ಈ ಕಡೆ ಬಂದ್ರೆ ಬೆಂಡಿ ಪಲ್ಯ, ಇದು ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಇದು ಇವರ ಸ್ಪೆಷಲ್ ಐಟಮ್ ಅಂತೆ, ಪನ್ನೀರ್ ಬುರ್ಜಿ ತುಂಬಾ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ಸರ್ ಅಂತ ಹೇಳಿದ್ರು. ಈ ಕಡೆ ಬಂದ್ರೆ ಮಸಾಲಾ ರೈಸ್, ಇದು ಕೂಡ ನಾರ್ತ್ ಕರ್ನಾಟಕದಲ್ಲಿ ಸಿಕ್ಕಾಪಟ್ಟೆ ಫೇಮಸ್, ಅದನ್ನ ಟ್ರೈ ಮಾಡಿದ್ದೆ. ಅದಾದ್ಮೇಲೆ ಇಲ್ಲೇ ಟ್ರೈ ಮಾಡ್ತಾ ಇರೋದು. ಇಲ್ಲಿ ಸ್ಯಾಲಡ್ ಕೊಟ್ಟಿದ್ದಾರೆ, ಅನ್ಲಿಮಿಟೆಡ್, ಎಷ್ಟು ಬಾರಿ ಬೇಕಾದ್ರೆ ಇಸ್ಕೋಬಹುದು. ಫೈನಲ್ ಆಗಿ ಆಲೂ ಪರೋಟ, ಇದಂತೂ ಸಿಕ್ಕಾಪಟ್ಟೆ ದೊಡ್ಡದಾಗಿ ಮಾಡಿದ್ರು, ಅದನ್ನ ಕಟ್ ಮಾಡಿ ಕೊಟ್ಟಿರುವಂತದ್ದು. ನಾವು ಫಸ್ಟ್ ಇದರಿಂದನೇ ಹೋಗ್ಬೋಣ. ಒಂದು ದೊಡ್ಡ ಸೈಜಲ್ಲಿರುವಂಥ ಆಲೂ ಪರೋಟ ಹಂಗೆ ಓಪನ್ ಮಾಡಿದ್ರೆ ಆರೋಗಿದೆ ಗುರು. ಬಿಸಿ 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 ತಂದ್ಕೊಡು ಅಂತ ಹೇಳಿದೆ. ಎಲ್ಲ ಐಟಮ್ನ ಮಾಡಿ ತಗೊಬಂದು ಕೊಡೋದ್ರಲ್ಲಿ ಆರಿಸ್ಬಿಟ್ಟು ತಂದು ಕೊಟ್ಟಿದ್ದಾರೆ. ಲೈಟಾಗಿ, ಜಾಸ್ತಿ ಸ್ಟಫಿಂಗ್ಸ್ ಇಲ್ಲ, ಕಮ್ಮಿ ಕ್ವಾಂಟಿಟಿಯಲ್ಲಿ ಹಾಲನ್ನ ಹಾಕಿ ಮಾಡಿರುವಂಥದ್ದು. ಹಂಗೆ ಸ್ವಲ್ಪ ಹಂಗೆ ತಿನ್ನೋಣ, ಅದಾದ್ಮೇಲೆ ಇದ್ರಲ್ಲಿ ಟ್ರೈ ಮಾಡೋಣ ಒಂದು ಬೈಟ್. ಚೆನ್ನಾಗಿದೆ. ಒಳಗಂತ ಬ್ಯಾಟರ್ ಅಂದ್ರೆ ಇದಾಕಿರ್ತಾರೆ, ಹಾಲು ಹಾಕಿರ್ತಾರಲ್ಲ, ಅದು ನೀಟಾಗಿ ಫ್ರೈ ಮಾಡಿರ್ತಾರೆ. ಲಿಟ್ರಲ್ ಆಗಿ ನಿಮ್ಗೆ ತಿನ್ಬೇಕಾದ್ರೆ ಈ ಒಂದು ಸಮೋಸ ತಿಂತೀರ ಗೊತ್ತಾ, ಆಲೂ ಸಮೋಸ, ಆ ಒಂದು ಫೀಲ್ ಕೊಡ್ತಾ ಇದೆ. ಔಟರ್ ಲೇಯರ್ ಆಚೆ ಇರುವಂಥ ಒಂದು ಲೇಯರ್ ಇದೆ ಗೊತ್ತಾ, ಅದು ಕರುಮ್ ಕರುಮ್ ಅಂತ ಸಿಗ್ತಾ ಇದೆ. ಆ ಮಸಾಲ ಕೂಡ ಆನ್ the ಪಾಯಿಂಟಲ್ಲಿ ಗೊತ್ತಾಗ್ತದೆ. ಲಿಟ್ರಲ್ ಆಗಿ ಪಿಜ್ಜಾ ತಿಂದಂಗೆನೆ ತಿನ್ಬೇಕು, ಆ ಥರ ಒಂದು ಸೈಜಲ್ಲಿರುವಂಥ ಒಂದು ಆಲೂ ಪರೋಟ. ಈ ಲೈಟಾಗಿ ಮೊಸರು ಗಿಸರು ತಂದು ಕೊಡಿ, ಇನ್ನೂ ಚೆನ್ನಾಗಿರುತ್ತೆ. ಬಟ್ ಮೊಸರಿಗಿಂತ ಹಂಗೆ ತಿಂದಾಗ್ಲೇ ಆ ಒಂದು ಫ್ಲೇವರು, ಒಂದು ಹೇಳ್ದಲ್ಲ ಒಂದು ಸಮೋಸ ಇದೆಯಲ್ಲ, ಆ ಥರ ಒಂದು ಫ್ಲೇವರಲ್ಲಿ ತಿನ್ನೋಕ್ಕೆ ಮಜವಾಗಿದೆ. ಒಳಗಡೆ ಹಸಿಮೆಣಸಿನ್ಕಾಯಿ ಸ್ಟಫ್ ಮಾಡಿರ್ತಾರೆ, ಲೈಟಾಗಿ ಅದ್ರ ಖಾರ ಕೂಡ ಆನ್ the ಪಾಯಿಂಟಲ್ಲಿ ಗೊತ್ತಾಗುತ್ತೆ. ನಿಜ ಮಸ್ತಾಗಿದೆ. ಬಂದರೆ ಪಕ್ಕ ಟು ಪಕ್ಕ ಟ್ರೈ ಮಾಡಿ, ಸೂಪರ್ ಆಗಿದೆ. ಇದರ ಕಾಸ್ಟ್ ಎಷ್ಟಂತ ಗೊತ್ತಿಲ್ಲ, ಕೇಳ್ಬಿಟ್ಟು ಡಿಸ್ಕ್ರಿಪ್ಷನ್ ಹಾಕ್ತೀನಿ. ಒಂದು ತಗೊಂಡ್ರೆ ಆರಾಮಾಗಿ ಇಬ್ಬರು ತಿನ್ಬೋದು, ಅಷ್ಟು ಕ್ವಾಂಟಿಟಿಯಲ್ಲಿ ಇರುತ್ತೆ. 15 ರೂಪಾಯಿಗೆ ಒಂದು ಬಡಾ ಸೈಜಲ್ಲಿರುವಂಥ ಒಂದು ತಂದೂರಿ ರೋಟಿ ಸಾಫ್ಟ್ ಆಗಿದೆ ಗುರು. ತಂದು ಕೊಟ್ಟು ಒಂದು 15-20 ನಿಮಿಷ ಆಗಿದೆ, ಹಾರ್ಡ್ ಅನಿಸ್ತಾ ಇಲ್ಲ, ಲೈಟಾಗಿ ಆ ಸಾಫ್ಟ್ನೆಸ್ ಹಂಗೆ ಇದೆ. ಹಂಗೆ ಬ್ರೇಕ್ ಮಾಡಿಕೊಂಡು ಲೆಫ್ಟ್ ಹ್ಯಾಂಡ್ ಯೂಸ್ ಮಾಡ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ಹಂಗೆ ಈ ಸೇವ್ ಕಾ ದೂದ್, ಇದಂತೂ ಕ್ರೀಮಿಯಾಗಿ ಸಖತ್ತಾಗಿರುತ್ತೆ. ಹಾಲಲ್ಲಿ ಮಾಡುವಂಥ ಐಟಮು, ಹಾಲಲ್ಲಿ ಚೆನ್ನಾಗಿ ಇದು ಮಾಡಿ ಒಗ್ಗರಣೆ ಹಾಕಿ ಅದಕ್ಕೆ ಮತ್ತೆ ಈ ಒಂದು ಸೇವ್ನ ಹಾಕಿ ಕೊಡುವಂಥದ್ದು. ಹಂಗೆ ಸ್ವಲ್ಪ ಇದ್ರ ಮೇಲೆ ಇಟ್ಕೊಂಡು ಆ ಕ್ರೀಮಿಯಾಗಿರುವಂಥ ಒಂದು ಇದ್ರ ಜೊತೆ ಟ್ರೈ ಮಾಡಿದ್ರಂತೂ ಸಖತ್ತಾಗಿರುತ್ತೆ. ತಿನ್ನೋಣ.
ನಿಜ ಸಖತ್ತಾಗಿದೆ. ಫಸ್ಟ್ ಬೈಟಲ್ಲಿ ನಿಮಗೆ ಒಂದು ಟರ್ಮರಿಕ್ ಫ್ಲೇವರು ಆನ್ the point ಗೊತ್ತಾಗುತ್ತೆ. ಅದಾದ್ಮೇಲೆ ಆ ಒಂದು ಸೇವ್ ಇರುತ್ತೆ ಗೊತ್ತಾ, ನೀಟಾಗಿ ಸೋಕಾಗಿರುತ್ತೆ. ಅದ್ರ ಫ್ಲೇವರ್ ಕೂಡ ನೀಟಾಗಿ ಒಂದು ಆ ಮಿಲ್ಕ್ ಎಸೆನ್ಸ್ಗೆ ಸ್ಪ್ರೆಡ್ ಆಗಿರುತ್ತೆ. ಇದು ಒಂದು ತಿಂದಾಗಂತೂ ಕ್ರೀಮಿಯಾಗಿ ಮಜವಾಗಿದೆ, ಲೈಟಾಗಿ ಸ್ಪೈಸಿ ಆಗಿದೆ ಗುರು, ಸಖತ್ತಾಗಿದೆ. ಒಂದು ಬೆಸ್ಟ್ ಟೇಸ್ಟ್. ನಾನು ಲಾಸ್ಟ್ ಟೈಮ್ ಟ್ರೈ ಮಾಡಿದ್ದಕ್ಕಿಂತ ಇದು ಸಖತ್ತಾಗಿದೆ. ಆನ್ the ಪಾಯಿಂಟಲ್ಲಿದೆ, ಒಂದು ಬೆಸ್ಟ್ ಟೇಸ್ಟು. ಪ್ರತಿಯೊಂದು ಬೈಟಲ್ಲೂ ಕೂಡ ಆ ಒಂದು ಟರ್ಮರಿಕ್ ಫ್ಲೇವರ್ ಇದೆಯಲ್ಲ, ಅದು ಆನ್ the ಪಾಯಿಂಟಲ್ಲಿ ಗೊತ್ತಾಗುತ್ತೆ. ಬಟ್ ಆ ಕ್ರೀಮಿಯಾಗಿ ಆ ಟರ್ಮರಿಕ್ ಫ್ಲೇವರ್ ಜೊತೆಗೆ ಇದು ತಿಂದಾಗಂತೂ ಒಂದು ಬೆಸ್ಟ್ ಟೇಸ್ಟಲ್ಲಿದೆ. ಮಸ್ಟ್ ಟ್ರೈ, ಬಂದರೆ ಪಕ್ಕ ಟು ಪಕ್ಕ ಟ್ರೈ ಮಾಡಿ, ಸೂಪರ್ ಟೇಸ್ಟಲ್ಲಿದೆ. ಸೇವನ್ನ ಸ್ವಲ್ಪ ಜಾಸ್ತಿ ತೊಗೊಂಡು ಟೇಸ್ಟ್ ಮಾಡೋಣ. ಇಲ್ಲಿ ಸ್ಪೂನ್ ಸೇವ್ದು ಫ್ಲೇವರು ಕೂಡ ನೀಟಾಗಿ ಪ್ರತಿಯೊಂದು ಒಂದು ಇದಕ್ಕಂತೂ ಇಳಿದಿರುತ್ತೆ ನೀಟಾಗಿ. ಆ ಜ್ಯೂಸಿನೆಸ್ ಆಗಿ ಸಖತ್ತಾಗಿದೆ, ಕ್ರೀಮಿಯಾಗಿ. ಪಕ್ಕ ಸಖತ್ತಾಗಿದೆ. ನೆಕ್ಸ್ಟು ಬೆಂಡಿ ಪಲ್ಯ. ಈ ಥರ ಒಂದು ರಾಜಸ್ಥಾನಿ ಪಂಜಾಬಿ ಧಾಬಾಗಳಲ್ಲಿ ಇದು ಸಿಕ್ಕಾಪಟ್ಟೆ ಫೇಮಸ್ ಆಗಿರೋ ಒಂದು ಐಟಮು. ಸಿಕ್ಕಾಪಟ್ಟೆ ಆಯಿಲ್ ಹಾಕಿ, ಈರುಳ್ಳಿನ ಜಾಸ್ತಿ ಹಾಕಿ, ಒಗ್ಗರಣೆ ಹಾಕಿ ಫ್ರೈ ಮಾಡಿ ಕೊಡುವಂಥದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ ಮಾಡೋಣ. ಫಸ್ಟ್ ಬೈಟಲ್ಲೇ ಒಂದು ಸ್ಪೈಸಿನೆಸ್ಸು ಆನ್ the point ಗೊತ್ತಾಗುತ್ತೆ. ಅದಾದಮೇಲೆ ಒಂದು ಬೆಂಡೆಕಾಯಿ ಫ್ಲೇವರ್ ಇದೆ ಗೊತ್ತಾ, ಅದು ಡಿಗ್ರೇಡ್ ಮಾಡುತ್ತೆ. ಮಸಾಲ ಕೂಡ ಸಖತ್ತಾಗಿ ಹಿಡಿದಿದೆ ಗುರು. ನೀಟಾಗಿ ಬೆಂಡೆಕಾಯಿನ ಫ್ರೈ ಮಾಡ್ತಾರೆ ಗೊತ್ತಾ, ಈ ಹಸಿಮೆಣಸಿನ್ಕಾಯಿ ಈ ಇದೆಲ್ಲ ಹಾಕಿ, ಈರುಳ್ಳಿ ಎಲ್ಲ ಹಾಕಿ ಮಾಡಿರ್ತಾರಲ್ಲ, ನೀಟಾಗಿ ಒಂದು ಹಸಿಮೆಣಸಿನಕಾಯಿ ಖಾರ ಬೆಂಡೆಕಾಯಿ ಒಳಗಡೆ ಇಳಿದಿರುತ್ತೆ. ಪ್ರತಿಯೊಂದು ಇದರಲ್ಲೂ ಕೂಡ, ಪ್ರತಿಯೊಂದು ಕಣ ಕಣದಲ್ಲೂ ಕೂಡ ಆ ಒಂದು ಸ್ಪೈಸಿನೆಸ್ ಆನ್ the ಪಾಯಿಂಟಲ್ಲಿ ಗೊತ್ತಾಗ್ತಾ ಇದೆ. ಖಾರ ಮಸಾಲ ಪರ್ಫೆಕ್ಟು. ಸ್ವಲ್ಪ ಖಾರ ಜಾಸ್ತಿ ಇದೆ, ತಿನ್ಬೇಕಾದ್ರೆ ಸಖತ್ತಾಗಿದೆ. ಏನ್ ಟೇಸ್ಟ್ ಗುರು, ತಿಂತ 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 ತಿಂತಾನೆ ಇರ್ಬೇಕು ಅನ್ಸುತ್ತೆ, ಅಷ್ಟು ಸಖತ್ತಾಗಿದೆ. ನೀಟಾಗಿ ಡೀಪ್ ಫ್ರೈ ಆಗಿರುತ್ತೆ ಗೊತ್ತಾ ಈರುಳ್ಳಿ ಎಲ್ಲ. ಈರುಳ್ಳಿ ಲೈಟಾಗಿ ಸ್ವೀಟಾಗಿ, ಈ ಬೆಂಡಿ ಪಲ್ಯ ಲೈಟಾಗಿ ಖಾರ, ಅಂದ್ರೆ ಬೆಂಡಿಕಾಯಿ ಒಳಗಡೆ ಇರುವಂಥ ಖಾರ ಲೈಟಾಗಿ ಸ್ಪೈಸಿಯಾಗಿ ಮರ್ಜಾಗಿ ಒಂದು ಬೆಸ್ಟ್ ಟೇಸ್ಟಲ್ಲಿದೆ, ಸಖತ್ತಾಗಿದೆ. ಇದಂತೂ ರೋಟಿಗೆ ಅಲ್ಟಿಮೇಟ್ ಆಗಿದೆ. ಏನು ಸೇವ್ಕ ದೂದಿತ್ತಲ್ಲ ಅದಕ್ಕೆ ಬಾಪ್ ಅಂತಲೇ ಹೇಳ್ಬೋದು, ಅಷ್ಟು ಸಖತ್ತಾಗಿರುವಂಥ ಒಂದು ಟೇಸ್ಟಲ್ಲಿರುವಂಥ ಬೆಂಡಿ ಪಲ್ಯ. ಸೂಪರ್. ಮಸಾಲಾ ರೈಸು ಆಲ್ರೆಡಿ ಖಾರ, ಬೆಂಡಿ ಪಲ್ಯ ಅಂತೂ ಹೆವಿ ಖಾರ ಇದೆ. ಅದಾದಮೇಲೆ ನೆಕ್ಸ್ಟು ಮಸಾಲಾ ರೈಸ್ನ ಟ್ರೈ ಮಾಡ್ತಾ ಇದ್ದೀನಿ. ಇದು ನಾರ್ತ್ ಕರ್ನಾಟಕ, ನಾನು ಇದರಲ್ಲಿ ಟ್ರೈ ಮಾಡಿದ್ದೆ. ಹಾವೇರಿಲಿ ಶಂಕರ್ ಸಮಥಿಂಗ್ ಏನೋ ಇದೆ ಧಾಬಾ ಹೆಸರು, ಅಲ್ಲಿ ಟ್ರೈ ಮಾಡಿದ್ದೆ. ಅದಾದಮೇಲೆ ಇಲ್ಲೇ ಟ್ರೈ ಮಾಡ್ತಾ ಇರೋದು. ನೀಟಾಗಿ ಒಂದು ಇದೆಲ್ಲ ಹಾಕಿರ್ತಾರೆ, ಈ ಕಡಲೆ ಬೀಜ ಎಲ್ಲ ಯಥೇಚ್ಛವಾಗಿ ಹಾಕಿ, ಕರ್ಬೇವಿನ ಸೊಪ್ಪೆಲ್ಲ ಯಥೇಚ್ಛವಾಗಿ ಹಾಕಿ, ನೀಟಾಗಿ ಮಸಾಲ ಹಾಕಿ ಫ್ರೈ ಮಾಡಿ ಕೊಡುವಂಥದ್ದು. ಲಿಟ್ರಾಗಿ ನೋಡ್ಬೇಕಾದ್ರೆ ನಿಮಗೆ ಪುಳಿಯೋಗರೆ ಥರ ಫೀಲ್ ಕೊಡುತ್ತೆ. ನಮ್ಮ ಕಡೆ ಈ ಖಾರದ ಪುಡಿ ರೈಸ್ ಅಂತ ಮಾಡ್ತಾರೆ, ಆ ಥರ ಒಂದು ಫೀಲ್ ಕೊಡುವಂಥದ್ದು. ಹಂಗೆ ಒಂದು ಬೈಟ್.
ನಾನು ಹೇಳ್ದಂಗೆ ಲೈಟಾಗಿ ಒಂದು ಪುಳಿಯೋಗರೆ ಫ್ಲೇವರು, ಅದಾದಮೇಲೆ ಒಂದು ಚಿತ್ರಾನ್ನ, ಖಾರದ ಪುಡಿ ಚಿತ್ರಾನ್ನ ಮಾಡಿದ್ರೆ ಯಾವ ಥರ ಇದೆಯೋ ಆ ಎರಡೂ ಫ್ಲೇವರ್ ಮರ್ಜಾಗಿ ಇರುವಂಥ ಒಂದು ಮಸಾಲ ರೈಸು. ಸ್ಪೈಸಿನೆಸ್ ಜಾಸ್ತಿ ಇಲ್ಲ, ಒಂದು ಮಿಡ್ ರೇಂಜಲ್ಲಿರುತ್ತೆ. ಬಟ್ ತಿನ್ಬೇಕಾದ್ರೆ ಆ ಒಂದು ಮಸಾಲ ಭರಿತವಾಗಿ ಸಖತ್ತಾಗಿದೆ. ಈ ಇದೆಲ್ಲ ಕಡಲೆ ಬೀಜಲ್ಲಿ ನೀಟಾಗಿ ಫ್ರೈ ಮಾಡಿರ್ತಾರಲ್ಲ, ಕರುಮ್ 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 ಅಂತ ಮಿಡಲ್ ಸಿಗ್ತಾ ಇರುತ್ತೆ, ಸಖತ್ತಾಗಿದೆ. ಬಂದರೆ ಪ್ಲೇನಾಗಿ ರೈಸ್ ತಿನ್ನೋದಕ್ಕಿಂತ ಮಸಾಲೆ ಭರಿತವಾಗಿ ಒಂದು ರೈಸ್ ತಿಂತೀನಿ ಅಂದರೆ ಈ ಒಂದು ರೈಸ್ ಅಂತೂ ಪಕ್ಕ ಟು ಪಕ್ಕ ಟ್ರೈ ಮಾಡ್ಬೋದು. ಮಕ್ಕು ಹೊಡಿಯಲ್ಲ, ಒಂಥರ ಹೆವಿನೂ ಅನ್ಸಲ್ಲ, ಒಂದು ಲೈಟಾಗಿ ಮೈಲ್ಡಾಗಿ ಒಂದು ಪುಳಿಯೋಗರೆ ಜೊತೆಗೆ ಈ ಖಾರದ ಪುಡಿ ರೈಸ್ ತಿನ್ನಂಗೆ ಫೀಲ್ ಸಿಗುವಂಥದ್ದು. ದಾಲ್ ತಡ್ಕ, ದಾಲ್ ಫ್ರೈ ಮಾಡಿ ಅದ್ರ ಮೇಲೆ ನೀಟಾಗಿ ಒಗ್ಗರಣೆ ಹಾಕ್ಬಿಟ್ಟು ಕೊಟ್ಟಿರ್ತಾರೆ. ಬಟ್ ನಾವು ತಗೊಂಡು ಟೇಸ್ಟ್ ಮಾಡೋದ್ರಲ್ಲಿ ನೀಟಾಗಿ ಆರೋಗಿ ಆ ಕಲರೇ ಚೇಂಜ್ ಆಗಿಬಿಟ್ಟಿದೆ. ಈ ಕಲರ್ಲಿದ್ದು ಆ ಡಾರ್ಕ್ ಕಲರ್ ಬಂದಿದೆ. ನಮಗೆ ಸ್ಪೂನ್ನ ಸೈಡ್ಗಿಟ್ಟು ರೋಟಿನ ತಗೊಂಡು ಇದ್ರ ಜೊತೆಗೆ ಡಿಪ್ ಮಾಡಿ ತಿಂದ್ರಂತೂ ಒಂದು ಕ್ರೀಮಿಯಾಗಿ ಸಖತ್ತಾಗಿರುತ್ತೆ. ಒಂದು ಬೈಟ್. ನೀಟಾಗಿ ಆ ಬೇಳೆ ಅಂತೂ ಚೆನ್ನಾಗಿ ಬೇಯಿಸ್ಬಿಟ್ಟಿರ್ತಾರೆ, ಸ್ಮ್ಯಾಶ್ ಆಗಿರುತ್ತೆ. ಆ ರೋಟಿ ಜೊತೆಗೆ ಇಟ್ಟು ತಿಂದಾಗಂತೂ ಕ್ರೀಮಿಯಾಗಿ ಮಜವಾಗಿದೆ. ಲೈಟಾಗಿ ಸ್ಪೈಸಿ ಇದೆ ಗುರು. ಎಲ್ಲದಕ್ಕೂ ಹಸಿಮೆಣಸಿನ್ಕಾಯಿ ಒಂದು ಮಸಾಲ ಹಾಕಿರೋದ್ರಿಂದ ಆ ಸ್ಪೈಸಿನೆಸ್ಸು ಫಸ್ಟ್ ಬೈಟಲ್ಲಿ ಗೊತ್ತಾಗುತ್ತೆ. ಬಟ್ ಒಂಥರ ಚೆನ್ನಾಗಿದೆ. ನಾರ್ಮಲಾಗಿ ದಾಲ್ ಫ್ರೈ ಟ್ರೈ ಮಾಡೋದಕ್ಕಿಂತ ಆಲ್ರೆಡಿ ಫ್ರೈ ಮಾಡಿರೋಂಥ ದಾಲ್ ಫ್ರೈಗೆ ಎಕ್ಸ್ಟ್ರಾ ತಡ್ಕ ಹಾಕ್ಸ್ಕೊಂಡು ತಿಂದಾಗಂತೂ ಅಲ್ಟಿಮೇಟ್ ಆಗಿರುತ್ತೆ. ಅಂದರೆ ಈ ಫ್ರೈಡ್ ನೀಟಾಗಿ ಡೀಪ್ ಫ್ರೈ ಆಗಿರೋಂಥ ಆನಿಯನಲ್ಲಿ ಹಾಕಿ ಕೊಡ್ತಾರೆ. ಸಿಕ್ಕಾಪಟ್ಟೆ ಎಣ್ಣೆ ಹಾಕಿ ಮಾಡುವಂಥದ್ದು ತುಂಬ ಚೆನ್ನಾಗಿರುತ್ತೆ. ಅದರಿಂದನೇ ಟೇಸ್ಟ್ ಸ್ವಲ್ಪ ಎನ್ಹಾನ್ಸ್ ಆಗುತ್ತೆ ಅಂತಲೇ ಹೇಳ್ಬೋದು. ರೋಟಿಗಂತೂ ಒಳ್ಳೆ ಕಾಂಬೋ. ಜಿಂಜರ್ ಎಲ್ಲ ಜಾಸ್ತಿ ಯೂಸ್ ಮಾಡಿರ್ತಾರೆ. ಆ ಜಿಂಜರ್ ಫ್ಲೇವರ್ ಕೂಡ ನಿಮ್ಗೆ ಆ ಒಂದು ಬೈಟಲ್ಲಿ ಗೊತ್ತಾಗುತ್ತೆ. ಲಿಟ್ರಲ್ ಆಗಿ ಸಖತ್ತಾಗಿದೆ. ಲಾಸ್ಟ್ ಒಂದು ಬೈಟು ಸ್ವಲ್ಪ ಡಿಪ್ ಮಾಡಿ ತಿಂದ್ರಂತೂ ಅಲ್ಟಿಮೇಟ್ ಆಗಿರುತ್ತೆ. ಪನ್ನೀರ ನೀಟಾಗಿ ತುರಿದ್ಬಿಟ್ಟು ಅದಾದಮೇಲೆ ಫ್ರೈ ಮಾಡಿ ಕೊಡುವಂಥದ್ದು. ಆ ಪನ್ನೀರು ಡಾಮಿನೇಟಿಂಗ್ ಜಾಸ್ತಿ ಇದೆ. ಅರೋಮ ಕೂಡ ಲೈಟಾಗಿ ಸಖತ್ತಾಗಿದೆ ಗುರು. ಹಿಂಗೆ ಸೈಡ್ಗಿಟ್ಟು ರೋಟಿನ ತಗೊಂಡು ಈ ಒಂದು ಬುರ್ಜಿಗೆ ಡಿಪ್ ಮಾಡಿ ತಿಂದ್ರಂತೂ ಬೆಂಕಿಯಾಗಿರುತ್ತೆ. ತಿನ್ನೋಣ.
ಚೆನ್ನಾಗಿದೆ, ಬಿಸಿ ಬಿಸಿ ತಿನ್ನಿ, ಸಖತ್ತಾಗಿರುತ್ತೆ. ನನ್ನ ಲೈಟಾಗಿ ಆರೋಗಿದೆ, ಆದರೂ ಕೂಡ ಒಂದು ಪನ್ನೀರು ತನ್ನ ಫ್ಲೇವರ್ನ ಬಿಟ್ಕೊಡ್ತಾ ಇಲ್ಲ. ಲಿಟ್ರಲ್ ಆಗಿ ನಿಮಗೆ ಒಂದು ಎಗ್ ಬುರ್ಜಿ ತಿಂದಾಗ ಏನು ಫೀಲ್ ಸಿಗುತ್ತೋ ಆ ಒಂದು ಫೀಲ್ ಸಿಗ್ತದೆ. ಸಿಕ್ಕಾಪಟ್ಟೆ ಟೊಮೊಟೊ ಈರುಳ್ಳಿ ಎಲ್ಲ ಹಾಕಿರೋದ್ರಿಂದ ಲೈಟಾಗಿ ಕರುಮ್ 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 ಅಂತ ಈ ಬುರ್ಜಿ ತಿನ್ನಾಗ ಫೀಲ್ ಸಿಗುತ್ತೆ ಗೊತ್ತಾ, ಆ ಥರ ಒಂದು ಫೀಲ್ ಸಿಗ್ತಾ ಇದೆ. ಸ್ವಲ್ಪ ಹಂಗೆ ಈರುಳ್ಳಿ ಜೊತೆಗೆ ಈ ಪನ್ನೀರ್ನ ತಗೊಂಡು ಬೈಟು ಮಜವಾಗಿದೆ. ನಾನು ಟ್ರೈ ಮಾಡಿದ ಪ್ರತಿಯೊಂದು ಐಟಮ್ ಕೂಡ ಸೂಪರ್ ಆಗಿತ್ತು. ಅದರಲ್ಲೂ ಕೂಡ ಬಂದರೆ ಈ ಒಂದು ಬೆಂಡಿ ಪಲ್ಯ ಅಲ್ಟಿಮೇಟು, ಪಕ್ಕ ಟು ಪಕ್ಕ ಟ್ರೈ ಮಾಡಿ. ಸೇವ್ ದೂದ್ ಸೇವ್ ಅಂತ ಬರುತ್ತೆ, ಇದು ಕೂಡ ಟ್ರೈ ಮಾಡಿ, ಕ್ರೀಮಿಯಾಗಿ ಸಖತ್ತಾಗಿರುತ್ತೆ. ಅದಾದಮೇಲೆ ವೆಜ್ಜಲ್ಲಿ ಎಗ್ ಥರ ಏನಾದ್ರು ಟ್ರೈ ಮಾಡ್ತೀನಿ ಅಂದರೆ ಈ ಒಂದು ಪನ್ನೀರ್ ಬುರ್ಜಿ ಪಕ್ಕ ಟು ಪಕ್ಕ ಟ್ರೈ ಮಾಡಿ, ಇದು ಕೂಡ ಚೆನ್ನಾಗಿದೆ. ಫೈನಲ್ ಐಟಮು ದಾಲ್ ತಡ್ಕ. ಫ್ಯಾಮಿಲಿ ಜೊತೆ ಬಂದರೆ ಎಲ್ಲ ಐಟಮ್ನ ಆರ್ಡರ್ ಮಾಡ್ಕೊಳ್ಳಿ, ಪಕ್ಕ ಟು ಪಕ್ಕ ಸಖತ್ತಾಗಿರುತ್ತೆ. ನನಗಂತೂ ಪ್ರತಿಯೊಂದು ಐಟಮು ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಸೊ ಈ ಜಾಗದ ಬಗ್ಗೆ ಹೇಳ್ಬೇಕಂದ್ರೆ ಜಾಗ ಶುರುವಾಗಿ 15 ವರ್ಷ ಆಗಿದೆ. Bengaluru ಇಂದ ಈ ದಾಸನಪುರ ಇದೆಯಲ್ಲ, ಪೋಸ್ಟ್ ಆಫೀಸ್ ಇದೆಯಲ್ಲ, ಅದ್ರಿಂದ ಆಪೋಸಿಟ್ ರೋಡು. Bengaluru ಟು ತುಮಕೂರು ಹೋಗ್ಬೇಕಾದ್ರೆ ಹೈವೇಯಿಂದ ಎಕ್ಸಿಟ್ ಪಕ್ಕದಲ್ಲಿ ಒಂದು ಸರ್ವಿಸ್ ರೋಡ್ ಹೋಗುತ್ತೆ. ಇಲ್ಲಿ ಸರ್ವಿಸ್ ರೋಡಲ್ಲಿ ಲೆಫ್ಟ್ ಸೈಡ್ಗೆ ಆಂಜನೇಯ ಸ್ಟ್ಯಾಚು ಸಿಗುತ್ತೆ. ಆಲ್ರೆಡಿ ನೀವು ಈ ರೋಡಲ್ಲಿ ಓಡಾಡ್ಬೇಕಾದ್ರೆ ನೋಡಿರ್ತೀರಾ, ಶ್ರೀ ಮಾರುತಿ ಸಾಯಿಧಾಮ್ ಅಂತ. ಆ ದೇವಸ್ಥಾನದ ಒಂದು 10 to 20 metre ಹಿಂದೆ ಬರುವಂತ ಒಂದು ಜಾಗ Arjuna Punjabi veg dhaba, pure veg dhaba ಅಂತ. ಲೋಕಲಿ ಸಿಕ್ಕಾಪಟ್ಟೆ ಪಾಪ್ಯುಲರ್ ಅಂತಂದ್ರೆ Bengaluru ಲ್ಲಿ ಪಾಪ್ಯುಲರ್ ಅಲ್ಲ, ಈ ಲಾರಿ ಡ್ರೈವರ್ಗಳು ಆಲ್ಮೋಸ್ಟ್ ಎಲ್ಲರೂ ಪಕ್ಕದಲ್ಲಿ ಜಾಗ ಇದೆ ಹಾಕ್ಬಿಟ್ಟು ಬಂದು ಇಲ್ಲಿ ಟೇಸ್ಟ್ ಮಾಡ್ಕೊಂಡು ಹೋಗುವಂಥದ್ದು. ಲಾರಿ ಡ್ರೈವರ್ಗೆ ಒಂದು ಜಾಗ ಸಿಕ್ಕಾಪಟ್ಟೆ ಗೊತ್ತಿರುತ್ತೆ. ಬೆಂಗಳೂರು ಸಿಟಿಯಿಂದ ಈ ರೋಡಲ್ಲಿ ಓಡಾಡೋರಿಗೆ ಒಂದು ಜಾಗ ಅಷ್ಟೊಂದು ಪರಿಚಯ ಇರಲ್ಲ, because ಸ್ವಲ್ಪ ಒಳಗಡೆ ಇದ್ದಂಗೆ ಇರುತ್ತೆ. ಸೊ ಇದ್ರ ಎಕ್ಸಾಕ್ಟ್ ಲೊಕೇಶನ್ ಬೇಕಂತಾರೆ ನೀವು ಮಾರುತಿ ಸಾಯಿಧಾಮ ದೇವಸ್ಥಾನದ ನೇಮ್ ಹಾಕೊಂಡ್ರೆ ನಿಮ್ಗೆ ಎಕ್ಸಾಕ್ಟ್ ಲೊಕೇಶನ್ ಸಿಗುತ್ತೆ. ಸೊ ಈ ರೋಡಲ್ಲಿ ನೀವು ಓಡಾಡ್ತಾ ಇದ್ರೆ ಅಥವಾ ಬೆಳಗ್ಗೆ ಮಧ್ಯಾಹ್ನ ಒಂದೊಳ್ಳೆ ಊಟ ಮಾಡಬೇಕು, ಇಲ್ಲ ನೈಟ್ ಒಂದೊಳ್ಳೆ ಡಿನ್ನರ್ ಮಾಡಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ರೆ ಈ ಒಂದು ಜಾಗಕ್ಕೆ ಪಕ್ಕ ಟು ಪಕ್ಕ ವಿಸಿಟ್ ಮಾಡಿ. ಸೊ ಇದರ exact location detail, contact number ಪ್ರತಿಯೊಂದು ಕೂಡ ನಾನು ಡಿಸ್ಕ್ರಿಪ್ಷನ್ ಕೊಡ್ತೀನಿ, ಚೆಕ್ ಮಾಡಿ. ಬೆಂಗಳೂರು ಟು ತುಮಕೂರು ಟ್ರಾವೆಲ್ ಮಾಡಿದ ಒಂದು ಜಾಗಕ್ಕಂತೂ ಪಕ್ಕ ಟು ಪಕ್ಕ ವಿಸಿಟ್ ಮಾಡಿ. ನಾನು ಮುಗಿಸ್ಕೊಂಡು ಹೊರಡ್ತೀನಿ. Take care, bye.